ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಜಸ್ಟು ಆಫೀಸಿಂದ ಬಂದೆ. ತುಂಬ ರೀಲ್ಸಲ್ಲೆಲ್ಲ ನೋಡಿದ್ದೆ ಮ್ಯಾಂಗೋ ಮೇಳ ನಡೀತಿದೆ ಅಂತ. ಸೊ ತುಂಬ ದಿನದಿಂದ ನೋಡ್ತಾ ಇದ್ದೆ ಅದು ಮೇಳ ನಡೀತಿದೆ ಅಂತ. ಆಲ್ಮೋಸ್ಟ್ 2-3 ಡೇಸ್ ಆಯ್ತೇನೋ ಓಪನ್ ಆಗಿ ಅದು. ಸೊ ಹೋಗೋಣ ಅಂದ್ಕೊಂಡಿದ್ದೀನಿ. ಆಫೀಸಿಂದ ಬಂದಿದ್ದು ಇವಾಗ. ಬನ್ನಿ ಹೋಗೋಣ, ಹೋಗ್ಬಿಟ್ಟು ಸಿಗ್ತೀನಿ. ನಮ್ಮನೆಯಿಂದ ಒಂದು 15 ಮಿನಿಟ್ಸ್ ಏನೋ ಇರೋದು. ಸೊ ಬನ್ನಿ ಹೋಗೋಣ. ಇವನು ಬಂದಿದ್ದಾನೆ. ಹಾಯ್ ಮಾಡು. ಅಚ್ಚಾ.
ಈ ಮೇಳ ಬಂದು 3 ವರ್ಷದಿಂದ ನಡೀತದೆ. ಇದು ಥರ್ಡ್ ಇಯರ್ ಅಂತ ನಂಗೆ ಗೊತ್ತಿರಲಿಲ್ಲ. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ಸೊ ಎಲ್ಲ ವೆರೈಟಿ ಮ್ಯಾಂಗೋಸ್ ಇತ್ತು. ಹಾಗೆಯೇ ಆ ಮ್ಯಾಂಗೋಸಿಂದ ಹಿಡ್ದು ಎಷ್ಟೋ ಥರದ ಫುಡ್ ಮಾಡಿದರು. ಹೋಳಿಗೆ ಇರ್ಬೋದು, ಸ್ಯಾಂಡ್ವಿಚ್ಚು, ಚಿತ್ರಾನ್ನ ಮತ್ತು ಬಿರಿಯಾನಿ, ಪೂರಿ, ದೋಸೆ ಎಲ್ಲನೂ ಮಾಡಿದರು. ತುಂಬ ಚೆನ್ನಾಗಿತ್ತು. ಮತ್ತು ಸ್ವೀಟ್ಸಲ್ಲಿ ಎಲ್ಲ ವೆರೈಟೀಸ್ ಇತ್ತು. ಅಲ್ಲಿ ನೋಡ್ಬೋದು, ಬಿಸಿ ಬಿಸಿ ಬಜ್ಜಿ ಸಹ ಹಾಕ್ತಾಯಿದ್ದಾರೆ. ಬಜ್ಜಿ ನಾವು ಟ್ರೈ ಮಾಡಲಿಕ್ಕಾಗಿಲ್ಲ, ತುಂಬಾ ಲೈನ್ ಇತ್ತು. ಹಾಗೆ ನಾವು ಇಲ್ಲಿ ಬಂದು ಟ್ರೈ ಮಾಡಬೇಕಂದ್ರೆ ನಮಗೆ ಪೇಷನ್ಸ್ ಅಂತೂ ತುಂಬಾ ಬೇಕು. ಯಾಕಂದರೆ ಅಷ್ಟೂ ರಶ್ ಇರ್ತಾರೆ ಜನ. ಎಷ್ಟೊತ್ತಾದ್ರೂ ಜನ ಇದ್ದೇ ಇರ್ತಾರೆ. ನಾವು ಆಲ್ಮೋಸ್ಟ್ 8:30 ಆಗಿತ್ತು ನಾವು ಹೋದಾಗ. ರಶ್ ಇದ್ದರೂ ಬರ್ತಾನೇ ಇದ್ದರು. ಸೊ ರಿವ್ಯೂ ನೋಡ್ಕೊಂಡು ಬನ್ನಿ.
ಹೆಂಗಿದೆ? ಸೇಮ್ ಸ್ಯಾಂಡ್ವಿಚ್ ತನ್ನ.
ಮಾವಿನಕಾಯಿ ತುರ್ದು ಹಾಕಿದಾರೆ ಅಷ್ಟೇ.
ಗೊತ್ತಾಗುತ್ತಾ? ಫೀಲ್ ಇದೆಯಾ? ನಾನು
ಸೊ ಈ ಕಡೆ ಬಂದರೆ ಸ್ವೀಟ್ಸ್ ಎಲ್ಲ ಬಿಸಿ ಬಿಸಿ ಮಾಡಿ ಕೊಡ್ತಾಯಿದ್ರು. ನಾವು ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು ಸ್ವೀಟ್ಸು. ಮತ್ತು ನಾವು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದೇನೆಂದರೆ ಪೂರಿಗೆ ಶೇಖರಣೆ ಹಾಕಿ. ಬಟ್ ಸ್ವೀಟ್ ಅನ್ನಿಸ್ತು. ಬಟ್ ಯಾರಿಗೆ ತುಂಬ ಇಷ್ಟ ಆಗುತ್ತೆ ಮ್ಯಾಂಗೋ, ಅವ್ರಿಗೆ ಇಷ್ಟ ಆಗುತ್ತೆ. ಮತ್ತು ಮಸ್ಟ್ ಟ್ರೈ ಬಂದು ಫಲೂಡ. ಫಲೂಡ ಚೆನ್ನಾಗಿರುತ್ತೆ, ಸ್ವೀಟು ಜಾಸ್ತಿ ಇಲ್ಲ, ಮತ್ತು ಐಸ್ ಕ್ರೀಮು ಎಲ್ಲನೂ ಇರೋದ್ರಿಂದ ಮ್ಯಾಂಗೋ ಐಸ್ ಕ್ರೀಮ್ ಹಾಕ್ತಾರೆ. ತುಂಬ ಚೆನ್ನಾಗಿತ್ತು ಫಲೂಡ, ನನಗಂತೂ ಇಷ್ಟ ಆಯಿತು. ಹಾಗೆ ಎಲ್ಲ ತಿನ್ಕೊಂಡು ಎಲ್ಲನೂ ನೋಡ್ಕೊಂಡು ಬರ್ತಾಯಿದ್ವಿ. ಹಾಗೆ ಅಲ್ಲಿ ಇನ್ನೊಂದು ಒಂದು ಇಂಟ್ರೆಸ್ಟಿಂಗ್ ನ್ಯೂಸ್ ಏನಂದರೆ, ಫಾರ್ಮರ್ಸಿಂದ ಡೈರೆಕ್ಟಾಗಿ ನಾವು ಮ್ಯಾಂಗೋಸ್ನ ಪರ್ಚೇಸ್ ಮಾಡ್ಬೋದು. ಸೊ ಅಲ್ಲಿ ಹೋಗಿ ಪರ್ಚೇಸ್ ಮಾಡಿ.
ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಫಲೂಡ ಮಸ್ಟ್ ಟ್ರೈ, ಬಂದು ಟ್ರೈ ಮಾಡ್ಬೋದು. ಮತ್ತೆ ಪೂರಿ ತಿಂತೀನಿ. ನಾನು ಆ್ಯಕ್ಚುಲಿ ಮ್ಯಾಂಗೋ ಲವರ್ ಅಲ್ವಾ, ನೋಡ್ತೀನಿ ಹೇಗಿರುತ್ತೆ. ಸ್ವೀಟು ಇದೆ, ಹುಳಿನೂ ಇದೆ.
ಹಾಗೆ ಈ ವಿಡಿಯೋನ ಫುಲ್ ನೋಡಿ, ನಿಮಗೆ ಇಷ್ಟ ಆದರೆ ಹೋಗಿ ವಿಸಿಟ್ ಮಾಡಿ. ನನಗೇನಂದರೆ ನೀವು ಬೇಗ ಹೋದಷ್ಟು ಬೇಗ ಅಂದರೆ ಎಲ್ಲನೂ ಟ್ರೈ ಮಾಡ್ಬೋದು ಅಂತ ಒಂದು 5 ಓ ಕ್ಲಾಕ್ ಆ ಥರ. ಇದ್ರ ಟೈಮಿಂಗ್ಸ್ ಏನಂದರೆ 11 to 10 ಇರುತ್ತೆ. ನೀವು ಮೇ ಬಿ ಬೆಳಗ್ಗೆ ಹೊತ್ತು ಹೋದರೆ ಸ್ವಲ್ಪ ಖಾಲಿನೂ ಇರುತ್ತೆ ಮತ್ತು ಎಲ್ಲನೂ ಟ್ರೈ ಮಾಡ್ಕೊಂಬರ್ಬೋದು. ಇಷ್ಟೊತ್ತು ಮೇಲೆ ಹೋದರೆ ತುಂಬಾ ರಶ್ ಇರುತ್ತೆ. ಹಾಗೆ ಈ ವಿಡಿಯೋನ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.